ಸೆನ್ಸಸ್ ಆ್ಯಕ್ಟ್ ಅಂತ ಇದೆ ಸೆನ್ಸಸ್ ಕಾನೂನಿನ ಪ್ರಕಾರ ಮನೆ ಮನೆಗೆ ಮನೆಗಳು ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿ ಸೆನ್ಸಸ್ ಅಧಿಕಾರ ಇಲ್ಲ ಈಗ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸರ್ವೆ ಮಾಡ್ಬೋದು ಸರ್ವೆ ಅಂದರೆ ಸ್ಯಾಂಪಲ್ಗಳನ್ನು ತೊಗೊಂಡು ಸರ್ವೆ ಮಾಡಬೇಕು ನಾವೆಲ್ಲ ಮಾಡಿದ ಇಲೆಕ್ಷನ್ ಸರ್ವೆ ಸ್ಯಾಂಪಲ್ಗಳನ್ನು ತೊಗೊಂಡು ಸರ್ವೆ ಮಾಡ್ಬೇಕು ಆದರೆ ಈಗ ಹೇಗೆ ಮಾಡಿದ್ದಾರೆ ಇವರು ಮನೆ ಮನೆಗೆ ಹೋಗುವುದಕ್ಕೆ ಒಂದೂವರೆ ಕೋಟಿ ಮನೆಗಳಿಗೆ ಭೇಟಿ ಕೊಡುವಂಥ ಕಾರ್ಯಕ್ರಮ ಹಾಕಿದ್ದಾರೆ ಇದು ಕಾನೂನು ವಿರುದ್ಧವಾಗಿದೆ ಸೆನ್ಸಸ್ ಆ್ಯಕ್ಟ್ ವಿರುದ್ಧವಾಗಿದೆ ನಂಬರ್ ಟು ಇಲ್ಲದೆ ಇರುವಂಥ ಜಾತಿಗಳನ್ನು ಸೇರಿಸಿ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷವನ್ನು ಮಾಡಿ ಗೊಂದಲವನ್ನು ಉಂಟು ಮಾಡಿ ಅದರಲ್ಲಿ ತಮ್ಮ ರಾಜಕೀಯ ರೊಟ್ಟಿಯನ್ನು ಸೊಟ್ಕೊಳ್ಳುವಂಥ ಪ್ರಯತ್ನವನ್ನು ಸಲ್ಲ ಮುಂದೆ ನಮಗೆ ಮೊದಲು ಸಿದ್ದರಾಮಯ್ಯ ಅವರು ಕಾಂತರಾಜ್ ಕಮಿಟಿ ಯಾಕೆ ಮಾಡಿದ್ರು ಆ ವರದಿ ಏನಿದೆ ಅದು ಬಹಿರಂಗ ಮಾಡಬೇಕು ಮತ್ತು ಯಾಕೆ ರಿಜೆಕ್ಟ್ ಮಾಡಿದ್ರು ಇದುವರೆಗೂ ರಾಜ್ಯ ಜನತೆಗೆ ಹೇಳಿಲ್ಲ ಹೇಳಿದ ಸಂಪುಟದಲ್ಲಿ ತೊಗೊಂಡ್ರು ನಾವು ಇಂಥ ದಿವಸ ಅದಕ್ಕೆ ಸಬ್ ಕಮಿಟಿ ಮಾಡಿದ್ರು ಆ ವರದಿ ತಗೊಂಡ್ರು ಈ ವರದಿ ತೊಗೊಂಡ್ರು ಕೊನೆಗೆ ನಾವು ಅದನ್ನು ಅನುಷ್ಠಾನ ಮಾಡೋದಿಲ್ಲ ಅಂತ ಒಂದು ದಿವಸ ಹೇಳಿದ್ರು ಯಾಕೆ ಅನುಷ್ಠಾನ ಮಾಡ್ತಾ ಇಲ್ಲ ಏನು ಏನು ಅದರ ಲೋಪ ಇತ್ತು ಈಗ ಮಾಡುತ್ತಿರುವಂಥದ್ದನ್ನು ಆ ಲೋಪವನ್ನು ಇದರಾಗ ಸರಿ ಮಾಡಿದ್ದಾರೆ ಕಾನೂನು ಪ್ರಕಾರ ಇದು ಇದೆಯಾ ಈಗ ಧರ್ಮ ರಿಕಗ್ನೈಸ್ಡ್ ಧರ್ಮ ಇರುವಂಥದ್ದು ಆರು ಕಾನೂನು ಸಂವಿಧಾನ ಪ್ರಕಾರ ಆ ಧರ್ಮದ ಕಾಲಂನಲ್ಲಿ ಮತ್ತೆ ಇತರರು ನಾಸ್ತಿಕರು ಅವೆಲ್ಲವನ್ನು ಸೇರಿಸ್ತಾ ಇದ್ದಾರೆ ಯಾಕೆ ಈ ಗೊಂದಲ ಸೃಷ್ಟಿ ಮಾಡಲಾಗಿದೆ ನಾಸ್ತಿಕರಿಗೆ ಧರ್ಮ ಇಲ್ಲ ದೇವರು ಇಲ್ಲ ಧರ್ಮ ಇಲ್ಲ ಮತ್ತೆ ಯಾಕೆ ನಾಸ್ತಿಕರನ್ನು ಸೇರಿಸ್ತೀರಿ ಎರಡನೇದಾಗಿ ಕನ್ವರ್ಷನ್ ಬಗ್ಗೆ ಕನ್ವರ್ಷನ್ ಬಗ್ಗೆ ಬ್ರಾಹ್ಮಣರಿಂದ ಹಿಡಿದು ಲಿಂಗಾಯತರಿಂದ ಹಿಡಿದು ಒಕ್ಕಲಿಗರಿಂದ ಹಿಡಿದು ಎಸ್ ಸಿ ಎಸ್ ಟಿ ಒ ಬಿ ಸಿ ಎಲ್ಲದರಲ್ಲೂ ಕನ್ವರ್ಟೆಡ್ ಕ್ರಿಶ್ಚಿಯನ್ ಅಂತ ಮಾಡ್ತೀರಿ ಯಾಕೆ ಈ ಗೊಂದಲ ಸೃಷ್ಟಿ ಮಾಡ್ತೀರಿ ಯಾರು ಕನ್ವರ್ಟ್ ಆಗಿದ್ದಾರೆ ಕನ್ವರ್ಷನ್ ಆದವ್ರು ಹೇಳ್ತಾರೆ ಈಗ ಭಾಳಷ್ಟು ಜನ ಉಲ್ಟಾ ಕನ್ವರ್ಷನ್ ಆಗಿದ್ದಾರೆ ಕ್ರಿಶ್ಚಿಯನ್ನಿಂದ ಹಿಂದೂ ಆಗಿದ್ದಾರೆ ವಾಪಸ್ ಬಂದಿದ್ದಾರೆ ಅವ್ರೇನು ಮಾಡಬೇಕು ಕಾಲಮನ್ನು ಸೃಷ್ಟಿ ಮಾಡಿದ್ರವರು ಯಾವ ಕಾನೂನು ಹೇಳ್ತದೆ ಈ ಕನ್ವರ್ಷನ್ಗೆ ಒಂದು ಕಾಲಂ ಮಾಡಬೇಕು ಅಂತ ಯಾವ ಸಂವಿಧಾನದಲ್ಲಿ ಬರೆದಿದ್ದಾರೆ ಸಂವಿಧಾನ ಬಗ್ಗೆ ಪದೇ ಪದೇ ಸಂವಿಧಾನ ಬಗ್ಗೆ ನಾವು ಸಂವಿಧಾನ ಪ್ರಕಾರ ನಾವು ಆಡಳಿತ ಮಾಡ್ತೀವಿ ಎಲ್ಲಿದೆ ಸಂವಿಧಾನ ವಿರೋಧಿ ನಿರ್ಣಯಗಳನ್ನು ಮಾಡಿಕೊಂಡೇ ಬಂದಿದ್ದಾರೆ ಇದು ಒಂದು ಭಾಗ ಇದನ್ನು ನಾವು ಖಂಡಿಸ್ತೇವೆ ಇದನ್ನು ಈಗಾಗಲೇ ಭಾಳಷ್ಟು ಜಗದ್ಗುರುಗಳು ಎಲ್ಲ ಹೇಳಿದ್ದಾರೆ ಭಾಳಷ್ಟು ಲೋಪದೋಷಗಳಿದ್ದಾವೆ ಈ ಬ ಈ ಲೋಪದೋಷಗಳನ್ನು ಸರಿಪಡಿಸ್ಬೇಕು ಅನ್ನುವಂಥದ್ದು ಹೇಳಿದ್ದಾರೆ ಮತ್ತು ವೀರಶೈವ ಲಿಂಗಾಯತರನ್ನು ಹೊಡೆಯುವಂಥ ಕೆಲಸ ಎರಡು ಸಾವಿರ ಹದಿಮೂರು ಹದಿನಾಲ್ಕರಿಂದ ನಿರಂತರವಾಗಿ ಸಿದ್ದರಾಮಯ್ಯ ಮಾಡ್ಕೊಂಡು ಬಂದಿದ್ದಾರೆ ವೀರಶೈವ ಲಿಂಗಾಯತ ಜನ ಜಾಗೃತರಾಗಿದ್ದಾರೆ ಇವರ ರಾಜಕೀಯ ಹುನ್ನಾರಕ್ಕೆ ವೀರಶೈವ ಲಿಂಗಾಯತ ಬಲಿಯಾಗಿ ಎರಡು ಸಾವಿರ ಹದಿನೆಂಟರಲ್ಲಿ ತಕ್ಕ ಪಾಠವನ್ನು ಇದೇ ಸಿದ್ದರಾಮಯ್ಯ ಕಳಿಸಿದ್ರು ನಮ್ಮ ಸಮಾಜವನ್ನು ಧರ್ಮವನ್ನು ಒಡೆಯುವಂಥ ಕೆಲಸ ನಿಮ್ಮ ರಾಜಕೀಯ ಸಲುವಾಗಿ ಮಾಡಕೂಡ್ದು ಅನ್ನುವಂಥ ಸ್ಪಷ್ಟವಾಗಿ ವಿರೋಧವನ್ನು ಮಾಡಿದ್ದಾರೆ ಈಗ ಮತ್ತೆ ಅದಕ್ಕೆ ಕೈ ಹಾಕ್ತಾರೆ ಮತ್ತೆ ಅದಕ್ಕೆ ಕೈ ಹಾಕ್ತದೆ ಆದ್ದರಿಂದ ಸಮಾಜವನ್ನು ಒಗ್ಗೂಡಿಸಿ ರಾಜ್ಯವನ್ನು ಒಗ್ಗೂಡಿಸಿ ಆಡಳಿತ ಮಾಡುವಂಥ ಬಿಟ್ಟು ಸಮಾಜವನ್ನು ಒಡೆದು ತಮ್ಮ ರಾಜಕೀಯ ಹೊಟ್ಟಿಯನ್ನು ಸುಟ್ಟುಕೊಡುವಂಥ ಈ ಆಡಳಿತ ಇದೆಯಲ್ಲ ಇದು ಜನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತೀನಿ ಅಂತ ನಮ್ಮ ವಿಶ್ವಾಸ ಇದೆ ಈಗ ಈ ಎಲ್ಲ ವಿಚಾರಗಳಲ್ಲಿ ಚರ್ಚೆ ಆಗಿದೆ ಇವರವನ್ನು ನಮ್ಮ ಅಧ್ಯಕ್ಷ ಕೊಡ್ತಾರೆ ಏನು ಮುಖ್ಯವಾಗಿ ನಮ್ಮ ಈ ಎಲ್ಲ ಚರ್ಚೆ ಏನಂತಂದರೆ ಇಡೀ ಕರ್ನಾಟಕದ ಎಲ್ಲ ಸಮುದಾಯಗಳಲ್ಲಿ ಒಕ್ಕಟ್ಟಿರಬೇಕು ವೀರಶೈವ ಲಿಂಗಾಯತರನ್ನು ಒಕ್ಕಟ್ಟಿರಬೇಕು ವಕೀಲರನ್ನು ಇರಬೇಕು ಬ್ರಾಹ್ಮಣರಲ್ಲೂ ಇರಬೇಕು ಎಸ್ ಸಿ ಎಸ್ ಟಿ ಒ ಬಿ ಸಿ ಎಲ್ಲದರಲ್ಲೂ ಒಗ್ಗಟ್ಟಿರ್ಬೇಕು ಈಗ ಗುರುಬ ಕ್ರಿಶ್ಚಿಯನ್ ಅಂತಂದರೆ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಕುರುಬ ಕ್ರಿಶ್ಚಿಯನ್ ಪೀಠ ಆಗುತ್ತೆ ಈಗ ಈಗ ಕಾಗಿನಿಲೆ ಪೀಠ ಹೊಂದಿದೆ ಈಗ ಇನ್ನೊಂದು ದಿವಸ ಇನ್ನೊಂದು ಸ್ವಲ್ಪ ದಿವಸಕ್ಕೆ ಗುರುಬ ಕ್ರಿಶ್ಚಿಯನ್ ಪೀಠ ಆಗುತ್ತೆ ಭೌತಿಕವಾಗಿ ಸಿದ್ದರಾಮಯ್ಯರು ಯಾರೋ ಒಬ್ಬರು ನೇಮಿಸ್ಬೇಕು ಅಥವಾ ಯಾರು ಪಾದ್ರಿ ಅಂತ ಸಮಾಜವನ್ನು ಎಲ್ಲಿ ತೊಗೊಂಡು ಹೋಗ್ತಾ ಇದ್ದಾರೆ ಆ ಕಡೆ ಹೋಗ್ತಾ ಇದ್ದಾರೆ ಏನಿದ್ರ ಅವಶ್ಯಕತೆ ಇದೆ ಕೇಂದ್ರ ಸರ್ಕಾರ ಈಗಾಗಲೇ ಡಿಕ್ಲೇರ್ ಮಾಡಿದೆ ನಾವು ಜಾತಿ ಕರ್ತಿಯನ್ನು ಮಾಡ್ತೀವಿ ಅಂತ ಕೇಂದ್ರ ಸರ್ಕಾರ ಮಾಡೋದು ಅಧಿಕೃತವಾಗಿ ಮಾಡ್ತಾ ಇದೆ ಇಡೀ ದೇಶದಲ್ಲಿ ಮಾಡ್ತಾ ಇದ್ದೆ ಎರಡನೇದಾಗಿ ಒಂದು ರೀತಿಯಲ್ಲಿ ಜನರ ಕಣ್ಣಿಗೆ ಮಣ್ಣು ಹಾಕುವಂಥದ್ದು ಒಂದೂವರೆ ಕೋಟಿ ಮನೆಗಳನ್ನು ಹದಿನೈದು ದಿವಸದಲ್ಲಿ ಮೂಡ್ತಾರೆ ಮತ್ತು ಅರುವತ್ತು ಪ್ರಶ್ನೆಗಳಿಗೆ ಒಂದೊಂದು ಮನೆಯಲ್ಲಿ ಉತ್ತರ ತೊಗೊಂಡು ಅವರು ಹೇಳಿದ್ದಾರೆ ಅರವತ್ತು ಪ್ರಶ್ನೆಗಳಿಗೆ ಒಂದೊಂದು ಮನೆಯಲ್ಲಿ ಉತ್ತರ ತಗೋದ್ರೆ ಎಷ್ಟು ಸಮಯ ಬೇಕು ಒಂದೂವರೆ ಕೋಟಿ ಮನೆಗಳಿಗೆ ವಿಸಿಟ್ ಮಾಡ್ತಾರಂತೆ ಇದು ಆಗ್ಲಾರ್ದು ಕೆಲಸ ನನ್ನ ಪ್ರಕಾರ ಮತ್ತೆ ಕಾಂತರಾಜ್ ಕಮಿಟಿಯ ಕಟ್ ಅಂಡ್ ಪೇಸ್ಟನ್ನು ಈ ಒಂದು ವರದಿಯಲ್ಲಿ ಅವ್ರು ಮಾಡ್ತಾರೆ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕಾನೂನು ಪ್ರಕಾರ ಬ್ಯಾಕ್ವರ್ಡ್ ಕ್ಲಾಸ್ಗೆ ಕೊಟ್ಟಿದ್ದಾರೆ ಬ್ಯಾಕ್ವರ್ಡ್ ಕ್ಲಾಸ್ಗಳಿಗೆ ಮ್ಯಾಂಡೇಟ್ ಇಲ್ಲ ಬ್ಯಾಕ್ವರ್ಡ್ ಕ್ಲಾಸು ಬೇರೆ ಬ್ಯಾಕ್ವರ್ಡ್ ಕ್ಲಾಸ್ಗಳನ್ನು ಅಲ್ಲಿ ಇನ್ನೇಷನ್ ಮಾಡುವಂಥ ಅಧಿಕಾರ ಇದೆ ಇಡೀ ರಾಜ್ಯದ ಎಲ್ಲ ಜನಾಂಗದ ಇನೋಮೇಷನ್ ಮಾಡುವಂಥದ್ದು ಅಥವಾ ಜನಗಣತಿ ಮಾಡುವಂಥ ಅಧಿಕಾರ ಬ್ಯಾಕ್ವರ್ಡ್ ಕ್ಲಾಸ್ಗಿಲ್ಲ ಯಾವ ಅಧಿಕಾರ ಬ್ಯಾಕ್ವರ್ಡ್ ಕ್ಲಾಸ್ಗಿಲ್ಲವೋ ಎಸ್ ಸಿ ಎಸ್ ಟಿ ಬಗ್ಗೆ ಮತ್ತೆ ಬೇರೆ ಬೇರೆ ಸಮುದಾಯಗಳ ಬಗ್ಗೆ ಇವರು ಜನಗತಿ ಮಾಡುವಂಥ ಯಾರಿದ್ದಾರೆ ಅವರು ಅಷ್ಟೇ ಮಾಡುವಂಥ ಅಧಿಕಾರ ಇದೆ ಹೀಗಾಗಿ ಎಲ್ಲ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡು ಅಡ್ಡದಾರಿ ಕೇವಲ ರಾಜಕೀಯ ಉದ್ದೇಶಕ್ಕಾಗಿ ಮಾಡ್ತಿರುವಂಥದ್ದು ನಾನು ಹೇಳ್ತಾ ಇದ್ದೀನಿ ಸಾಮಾಜಿಕ ಸಮಾಜವಾದದ ಹಿನ್ನೆಲೆ ಬಂದಂಥ ಸಿದ್ದರಾಮಯ್ಯ ಅವರು ಈಗಲೂ ಸಮಯ ಇದೆ ತಿದ್ದುಪಡಿ ಮಾಡಿಕೊಂಡು ಇಲ್ಲದಿದ್ರೆ ನಿಮ್ಮ ರಾಜಕೀಯ ಅಧಿಪತನದ ಸಂಕೇತ ಪ್ರಶ್ನೆ ಸರ್